ಹಾಯ್, ಎಲ್ಲರಿಗೂ ನಮಸ್ಕಾರ. ಇವತ್ತು Friday. ಬೆಳಗ್ಗೆ ಎದ್ದು ಸ್ನಾನ ಎಲ್ಲ ಮುಗಿಸ್ಕೊಂಡು ಇವಾಗ ದೇವ್ರ ಪೂಜೆಯನ್ನು ಮಾಡ್ತಾಯಿದ್ದೀನಿ. ಏನಂತಂದರೆ ಎಲ್ಲ ದೇವರನ್ನು ಶುಚಿಗೊಳಿಸಿ, ಹೂವನ್ನು ಏರಿಸಿ, ಇವಾಗ ದೀಪ ಹಚ್ಚಿ, ಆಮೇಲೆ ಉದ್ದಿನ ಕಡ್ಡಿನೂ ಬೆಳಗ್ತಾ ಇದ್ದೀನಿ. ಇವಾಗ ಏನಂತಂದರೆ ಪೂಜೆ ಅಂತೂ ಮುಗೀತು. ಬೆಳಗ್ಗೆ ಬೇಗ ಎದ್ದಿದ್ದರಿಂದ ಸ್ವಲ್ಪ ಟೀ ಮಾಡ್ತಾಯಿದ್ದೀನಿ. ಟೀ ಮಾಡಿ ಸ್ವಲ್ಪ ಕುಡಿದು, ಇವತ್ತೇನಂತಂದರೆ ನಾನು ಇವತ್ತೇನು ಮಾಡ್ಬೇಕು ಅಂದ್ಕೊಂಡಿದ್ದೀನಿ ಅಂತಂದರೆ ಜೋಳದ ವಡೆಯನ್ನು ಮಾಡ್ಬೇಕು ಅಂದ್ಕೊಂಡಿದ್ದೀನಿ. ಈ ಜೋಳದ ವಡೆ ಮಾಡಲಿಕ್ಕೆ ಏನೇನು ಬೇಕಂತಂದರೆ, ಒಂದು ಬಟ್ಲು ಜೋಳದ ಹಿಟ್ಟು, ಆಮೇಲೆ ಒಂದು ಬಟ್ಲು ಗೋಧಿ ಹಿಟ್ಟು, ಆಮೇಲೆ ಸ್ವಲ್ಪ ಚಿರೋಟಿ ರವೆ, ಆಮೇಲೆ ಸ್ವಲ್ಪ ಕಡಲೆ ಹಿಟ್ಟು, ಇಷ್ಟು ತೊಗೊಳ್ಳೋದು. ಚಿರೋಟಿ ರವೆ ಏನು ಹಾಕಿದ್ರೂ ನಡೀತದೆ, ಜೋಳ ಹಿಟ್ಟು ಗೋಧಿ ಹಿಟ್ಟು ಇದ್ದರೆ ಸಾಕು. ನಾನಿಲ್ಲಿ ಸ್ವಲ್ಪ ಕಡಲೆ ಹಿಟ್ಟನ್ನು ಹಾಕಿದ್ದೀನಿ. ಇವಾಗ ಏನು ಮಾಡಬೇಕಂತಂದರೆ ಎಲ್ಲನೂ ಸ್ವಲ್ಪ ಮಿಕ್ಸ್ ಮಾಡ್ಕೋಬೇಕು. ಎಲ್ಲ ಹಿಟ್ಟನ್ನು ಮಿಕ್ಸ್ ಮಾಡಿಕೊಂಡು ಅದಕ್ಕೆ ಸ್ವಲ್ಪ ಕೊತ್ತಂಬರಿಯನ್ನು ಹಾಕ್ಕೋಬೇಕು. ಆಮೇಲೆ ಸ್ವಲ್ಪ ಅಚ್ಚ ಖಾರದ ಪುಡಿಯನ್ನು ಹಾಕ್ಕೋಬೇಕು, ಜೀರಿಗೆ ಹಾಕ್ಕೊಳ್ಳೋದು, ಆಮೇಲೆ ಬಿಳಿ ಎಳ್ಳು, ಅರ್ಶಿಣ ಪುಡಿ, ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ಎಲ್ಲನೂ ಏನಂತಂದರೆ ಸರಿಯಾಗಿ ಮಿಕ್ಸ್ ಮಾಡ್ಕೋಬೇಕು. ಹಿಟ್ಟೆಲ್ಲ ಮಿಕ್ಸ್ ಮಾಡ್ಕೊಂಡು ಇದನ್ನೇನಂತಂದರೆ ನೀರು ಹಾಕ್ಕೊಂಡು ಚೆನ್ನಾಗಿ ನಾದ್ಕೋಬೇಕು. ಇವಾಗ ನಾದ್ಕೊಂಡು ಇದನ್ನೇನಂತಂದರೆ ಸ್ವಲ್ಪ ಚೆನ್ನಾಗಿ ನಾದ್ಕೊಂಡು ಒಂದು ಸ್ವಲ್ಪ ಹೊತ್ತು ಬಿಡಬೇಕು. ನೋಡಿ, ಇವಾಗ ನಾನು ನಾದ್ತಾ ಇದ್ದೀನಲ್ಲ, ಒಂದು ಅರ್ಧ ಗಂಟೆ ಬಿಟ್ಟ ನಂತರ ನಾವು ಏನಂತಂದರೆ ಇವಾಗ ಉಳ್ಳಿ ಮಾಡಿಕೊಂಡು ದೊಡ್ಡ ಒಂದು ಲಾಟ್ಸ್ಕೊಂಡ್ಬಿಡ್ತು ಚಪಾತಿ ಹಾಗೆ. ಆಮೇಲೆ ಇದರಲ್ಲಿ ಏನಂತಂದರೆ ಒಂದು ಏನಾದರೂ ಒಂದು ಬಟ್ಲ ತೊಗೊಂಡು ಈ ರೀತಿ ಕಟ್ ಮಾಡ್ಕೊಳ್ಳೋದು, ಚಿಕ್ಕ ಚಿಕ್ಕಾಗಿ ರೌಂಡ್ ಶೇಪಾಗಿ ಮಾಡ್ಕೊಳ್ಳೋದು. ಈ ರೀತಿ ಮಾಡ್ಕೊಂಡು ಎಣ್ಣೆಯನ್ನು ಕಾಯಲಿಕ್ಕೆ ಇಡೋದು. ಎಣ್ಣೆಯಲ್ಲಿ ಏನಂತಂದರೆ ಒಂದು ಎರಡು ಮೂರು ಹಾಕ್ಕೊಂಡು ಈ ರೀತಿಯಾಗಿ ಕರ್ಕೊಳ್ಳೋದು. ಎಲ್ಲನೂ ಈ ರೀತಿ ಮಾಡ್ಕೊಳ್ಳೋದು. ಓಕೆ, ಇವಾಗ ಜೋಳದ ಹಿಟ್ಟಿನ ವಡೆ ರೆಡಿ ಆಯಿತು. ಓಕೆ, ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗಿ. Thank you for watching.